ವೀಕ್ಷಕರೇ ಸ್ವಾಗತ. ಇವತ್ತು ನಾನು ನಿಮಗೆ ನಾಟಿ ಕೋಳಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ನಾಟಿ ಕೋಳಿಗಳು ಅತಿ ಲಾಭದಾಯಕವಾದಂತಹ ಒಂದು ವೃತ್ತಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹೇಗೆ ಅಂತ ಅಂದರೆ, ನಾಟಿ ಕೋಳಿಗಳಲ್ಲಿ ಅತಿ ಕಡಿಮೆ ಖರ್ಚನ್ನು ನಾವು ಕಾಣ್ಬೋದು. ಈಗ ಫಾರಂ ಕೋಳಿಗಳನ್ನೆಲ್ಲ ಸಾಕೋದಕ್ಕೆ ಅವರಿಗೆ ಸಾಕಷ್ಟು ಹಣವನ್ನು ಖರ್ಚು ಮಾಡಿ ಶೆಡ್ ಮಾಡಬೇಕಾಗತ್ತೆ. ಹಾಗೆಯೇ ಅವರು ಅದಕ್ಕೆ ಅಂತ ಒಬ್ಬರು ಕೆಲಸದವ್ರನ್ನ ಇಟ್ಕೊಬೇಕಾಗತ್ತೆ. ಹಾಗೆಯೇ ಇನ್ನೊಂದೇನು ಅಂತಂದರೆ, ಮೆಡಿಷನ್ನನ್ನು ಅವರು ಹಾಕಿ ಅವನ್ನ ಬೆಳೆಸ್ಬೇಕಾಗತ್ತೆ. ನಲವತ್ತು ದಿವಸಗಳಲ್ಲೆಲ್ಲ ಅವ್ರು ಬೆಳೆಸ್ತಾರೆ, ಅದಕ್ಕೆ ಅವ್ರಿಗೆ ಲಾಭನೂ ಸಿಗುತ್ತೆ, ಅದು ಒಪ್ಕೊಳ್ಳೋಣ. ಆದರೆ ಈ ನಾಟಿ ಕೋಳಿಗಳಲ್ಲಿ ಖರ್ಚು ಅಧಿಕನೇ ಕಡಿಮೆ, ಖರ್ಚೇ ಇರೋದಿಲ್ಲ ವೀಕ್ಷಕರೇ. ಆದರೆ ಲಾಭ ಅನ್ನುವಂಥದ್ದು ಮಾತ್ರ ಖಂಡಿತವಾಗಿ ಸಿಕ್ಕೇ ಸಿಗತ್ತೆ. ಹೇಗೆ ಅಂತ ಅಂದರೆ, ಒಂದು ಕೋಳಿಯನ್ನು ಸಹ ಅವ್ರು ಮಾರ್ಕೊಬೋದು. ಆದರೆ ನಾವು ಕೋಳಿಯನ್ನು ಕಡಿಮೆ ಮಾರ್ತೀವಿ, ಯಾಕಂದರೆ ನಮ್ಮಲ್ಲಿ ಮೊಟ್ಟೆಗೆ ತುಂಬಾ ಡಿಮ್ಯಾಂಡ್ ಇದೆ. ಇಲ್ಲಿ ನಾಟಿ ಮೊಟ್ಟೆಗೆ ಸಾಕಷ್ಟು ಜನ ಬಂದು ಮೊಟ್ಟೆಯನ್ನು ಕೇಳ್ತಾರೆ. ಹಾಗಾಗಿ ನಾವು ಮೊಟ್ಟೆಗೋಸ್ಕರ ಕೋಳಿಗಳನ್ನು ಮಾರೋದಿಲ್ಲ. ಮತ್ತೊಂದು ವೀಕ್ಷಕರೇ, ಈ ನಾಟಿ ಕೋಳಿಗಳನ್ನು ಸಾಕೋದಕ್ಕೆ ನಾವು ಯಾವುದೇ ಸ್ಪೆಸಿಫಿಕ್ ಆಗಿ ಜಾಗಗಳ ಅವಶ್ಯಕತೆ ಇರೋದಿಲ್ಲ, ಅಥವಾ ಅವಕ್ಕೆ ಅಂತ ನಾವು ಖರ್ಚನ್ನು ಮಾಡಬೇಕಾಗಿರೋದಿಲ್ಲ ಹೆಚ್ಚಿಗೆ. ಏನು ಅಂತ ಅಂದರೆ, ನಾಟಿ ಕೋಳಿಗಳನ್ನು ನಾವು ಈ ರೀತಿ ಹೊರ್ಗಡೆ ಬಿಟ್ಟು ಮೇಯಿಸಿದಷ್ಟು ಅವಕ್ಕೆ ಆರೋಗ್ಯ ಜಾಸ್ತಿ, ಜೊತೆಗೆ ಆಯಸ್ಸು ಸಹ ಜಾಸ್ತಿ, ಅವಕ್ಕೆ ಹೆಚ್ಚು ಖರ್ಚು ಬರೋದಿಲ್ಲ. ಅವು ಹೊರ್ಗಡೆ ಬರುವಂತಹ ಗೆದ್ದಲು ಹುಳಗಳನ್ನು, ಹಾಗೆ ಸಿಗುವಂತಹ ಎರೆಹುಳಗಳನ್ನು, ಹೀಗೆ ಗೊಬ್ಬರದ ಹುಳಗಳನ್ನು, ಹೀಗೆ ಇವುಗಳನ್ನು ತಿಂದು ಅವು ಬೆಳೀತವೆ ವೀಕ್ಷಕರೇ. ಅವಕ್ಕೆ ಅಂತ ತುಂಬಾ ಖರ್ಚು ಕಡಿಮೆ, ಅವು ಖರ್ಚೇ ಬರೋದಿಲ್ಲ ಅವಕ್ಕೆ. ಆಮೇಲೆ ಇನ್ನೊಂದೇನು ಅಂತಂದರೆ, ಇವುಗಳಿಂದ ಲಾಭ ಅತಿ ಹೆಚ್ಚು ಸಿಗತ್ತೆ. ಇವುಗಳನ್ನು ಕೂಡ ಹಾಕಿ ನಾವು ಸಾಕಬಾರ್ದು. ಕೂಡ ಹಾಕಿ ಸಾಕಿದ್ರೆ ಅವಕ್ಕೆ ಕಾಯಿಲೆ ಬಂದ್ಬಿಡ್ತವೆ. ಇವುಗಳನ್ನು ನಾವು ಬಿಟ್ಟಿನೇ ಸಾಕಬೇಕು, ಅಂದರೆ ಹೊರಗಡೆ ಈ ರೀತಿ ಫ್ರೀಯಾಗಿ ಬಿಟ್ಟೆ ಸಾಕಬೇಕು. ಆಮೇಲೆ ನಾಟಿ ಕೋಳಿಗಳನ್ನು ಕೂಡ ಹಾಕಿ ಸಾಕಿದ್ರೆ ಅವು ನಾಟಿ ಕೋಳಿ ಅನ್ನಿಸ್ಕೊಳ್ಳೋದಿಲ್ಲ. ನಮ್ಮನೇಲಿರುವಂತಹ ಕೆಲವೊಂದು ಹುಂಜಗಳು ಅದು ಇವಾಗ ಇಲ್ಲಿಲ್ಲ, ಹೊರಗಡೆ ಎಲ್ಲೋ ಮೇಯಕ್ಕೆ ಹೋಗಿದೆ. ಆದಷ್ಟು ನಾನು ತೋರಿಸ್ತೀನಿ ಅದನ್ನು. ಆ ಹುಂಜ ವೀಕ್ಷಕರೇ ಸುಮಾರು ಆರರಿಂದ ಏಳು ವರ್ಷ, ಅದೊಂದೇ ಹುಂಜ ಅಲ್ಲ, ಅದ್ರ ಜೊತೆಗಿರೋ ಯಾಟೆಗಳು ಸಹ ಸುಮಾರು ಆರರಿಂದ ಏಳು ವರ್ಷದವರೆಗೂ ನಮ್ಮ ಮನೇಲಿದೆ. ಅಂದರೆ ಅವಕ್ಕೆ ಹೆಚ್ಚು ಆಯಸ್ಸು ಜಾಸ್ತಿ, ಈ ರೀತಿ ಬೆಳೆದಷ್ಟು ಅವಕ್ಕೆ ಆಯಸ್ಸು ಜಾಸ್ತಿ ವೀಕ್ಷಕರೇ. ನಾಟಿ ಕೋಳಿಗಳಿಂದ ತುಂಬಾ ಅಧಿಕ ಲಾಭ ಸಿಗತ್ತೆ, ಜೊತೆಗೆ ಖರ್ಚು ಕಡಿಮೆ ಅಂತದ ಅಂತ ನಾವು ಹೇಳ್ಬೋದು. ಮೊಟ್ಟೆಗಳಿಗೆ ತುಂಬಾ ಡಿಮ್ಯಾಂಡ್ ಇದೆ. ಮೊಟ್ಟೆಗಳನ್ನು ಯಾರೂ ಸಹ ಬಿಡೋದಿಲ್ಲ, ಎಲ್ಲ ಬಂದು ತೊಗೊಂಡು ಹೋಗ್ತಾರೆ. ಆಮೇಲೆ ಇವು ತಿಂದಷ್ಟು ಹೆಲ್ತಿಗೂ ಸಹ ಒಳ್ಳೇದು, ಯಾಕಂದರೆ ಇದನ್ನು ನಾವು ಮೆಡಿಷನ್ಸ್ ಹಾಕಿ ಬೆಳೆಸಿರೋದಿಲ್ಲ. ಹಾಗಾಗಿ ನಾವು ಇವಕ್ಕೂ ಸಹ ಕಾಯಿಲೆ ಬರುತ್ತೆ. ಒಂದು ಕೋಳಿ ಕಾಯಿಲೆ ಬಂದ್ಬಿಟ್ರೆ ಮತ್ತೆ ಎಲ್ಲ ಕೋಳಿಗೂ ಅಂಟ್ಬಿಡತ್ತೆ. ಬರ್ ಬಂದಂತಹ ಕೋಳಿಯನ್ನು ನಾವು ಸಪ್ರೇಟ್ ಕೂರಿಸಿ ಅದಕ್ಕೆ ಮೆಡಿಷನನ್ನು ಹಾಕಬೇಕು. ಆದಷ್ಟು ಈ ಇಂಗ್ಲೀಷ್ ಮೆಡಿಸನ್ಸ್ನ ನಾವು ಅವಾಯ್ಡ್ ಮಾಡಬೇಕು. ಕಾಯಿಲೆ ಬಂದಾಗಲೇ ಮೆಡಿಷನ್ಸ್ ಹಾಕಬೇಕು ಅಂತ ಏನಿಲ್ಲ ವೀಕ್ಷಕರೇ. ವಾರಕ್ಕೊಂದು ಸಲ ಅಥವಾ ಹದಿನೈದು ದಿವಸಕ್ಕೊಂದು ಸಲ ನಾವು ಇವಕ್ಕೆ ಕೆಲವೊಂದು ಸಲ ನಾವು ನ್ಯಾಚುರಲಾಗಿ ಈರುಳ್ಳಿ, ಬೆಳ್ಳುಳ್ಳಿ ಅವುಗಳನ್ನು ಹೆಚ್ಚಿ ಹಾಕೋದ್ರಿಂದ ಅಥವಾ ಈ ನೀರೊಳಗೆ ಅರಿಶಿನ ಪುಡಿ ಹಾಕೋದ್ರಿಂದ ಮತ್ತು ತುಂಬ ಕಾಯಿಲೆ ಬರದೇ ಇರೋ ಹಾಗೆ ಈ ವೆಟರ್ನರಿ ಡಾಕ್ಟರ್ಸ್ಗಳು ನಮಗೆ ಸಜೆಸ್ಟ್ ಮಾಡ್ತಾರೆ. ಅದು ಕೆಲವೊಂದು ಪೌಡ್ರುಗಳನ್ನು ಅನ್ನದಲ್ಲಿ ಮಿಕ್ಸ್ ಮಾಡಿ ಅಥವಾ ಅವು ತಿನ್ನೋ ಫುಡ್ಗಳಲ್ಲಿ ಮಿಕ್ಸ್ ಮಾಡಿ ಹಾಕಿದ್ರೂ ಸಹ ಅವಕ್ಕೆ ಕಾಯಿಲೆ ಬರೋದಿಲ್ಲ. ಈ ಮರಿಗ ಆದರೆ ನಾವು ಇವುಗಳನ್ನು ಜೋಪಾನ ಮಾಡ್ಕೊಬೇಕಾಗತ್ತೆ. ಯಾವುದರಿಂದ ಜೋಪಾನ ಮಾಡಬೇಕು ಅಂದರೆ ಈ ಮುಂಗ್ಸಿಗಳಿಂದ, ಹಾಗೆಯೇ ಈ ಹದ್ದುಗಳಿಂದ, ಹಾಗೆ ಬೇರೆ ನಾಯಿಗಳಿಂದ ಇವು ಇವಕ್ಕೆ ಏನು ತೊಂದರೆ ಆಗದೆ ಇರೋ ಹಾಗೆ ನಾವು ಜೋಪಾನ ಮಾಡ್ಕೊಬೇಕು ಅಷ್ಟೇ. ಅದು ಬಿಟ್ಟರೆ ನಮ್ಗೆ ಇದರಿಂದ ಯಾವುದೇ ಖರ್ಚಿಲ್ಲ ವೀಕ್ಷಕರೇ. ಆಮೇಲೆ ನಾಟಿ ಕೋಳಿಗಳನ್ನು ನಾವು ಸಾಕ್ತಾ ಇಲ್ಲ, ಬದಲಾಗಿ ನಾಟಿ ಕೋಳಿಗಳೇ ನಮ್ಮನ್ನು ಸಾಕ್ತಾ ಇದೆ. ಅಷ್ಟು ಲಾಭ ಇರುತ್ತೆ ವೀಕ್ಷಕರೇ ಅದರಲ್ಲಿ. ಹಾಗಾಗಿ ನಾಟಿ ಕೋಳಿಗಳು ಒಂದು ರೈತನ ಒಂದು ಆಸ್ತಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇದಕ್ಕೆ ತುಂಬ ಖರ್ಚು ಬರೋದಿಲ್ಲ, ಅತಿ ಖರ್ಚು ಕಡಿಮೆ ಖರ್ಚಲ್ಲಿ ಅತಿ ಹೆಚ್ಚು ಲಾಭವನ್ನು ಗಳಿಸ್ಬೋದು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾರಿಗೆಲ್ಲ ನಾಟಿ ಕೋಳಿಗಳನ್ನು ಸಾಕೋದಕ್ಕೆ ಇಷ್ಟ ಇದೆಯೋ ದಯವಿಟ್ಟು ತಾವುಗಳು ನಾಟಿ ಕೋಳಿ ಸಾಕಾಣಿಕೆ ಮಾಡಿದ್ರೆ ನಿಮಗೆ ಅಧಿಕ ಲಾಭ ಸಿಗತ್ತೆ ಅಂತ ಹೇಳ್ತೀನಿ. ಆದರೆ ನಾನು ಕೋಳಿ ಮಾರಿ ಅಂತ ಸಜೆಸ್ಟ್ ಮಾಡೋದಿಲ್ಲ, ಯಾಕಂದರೆ ನನಗೆ ಕೋಳಿ ಮಾರೋದಕ್ಕೆ ಇಷ್ಟ ಇಲ್ಲ. ನಾನು ಬರೀ ಮೊಟ್ಟೆಗಳನ್ನು ಮಾರ್ತಾಯಿದ್ದೀನಿ. ದಿವಸಕ್ಕೆ ನೂರು ಮೊಟ್ಟೆ ಅಂತೂ ಸಿಗತ್ತೆ. ಅಲ್ಲಿ ಎಷ್ಟು ಕೋಳಿ ಇದ್ದರೆ, ಸುಮಾರು ಒಂದು ಇನ್ನೂರು ಕೋಳಿ ಇದ್ದರೆ ನಿಮಗೆ ನೂರು ಮೊಟ್ಟೆ ಸಿಗುತ್ತೆ. ಯಾಕಂದರೆ ಉಳಿದ ಕೋಳಿಗಳು ಕೆಲವೊಂದು ಕಾವಿಗೆ ಬಂದಿರ್ತವೆ, ಕೆಲವೊಂದು ಹುಂಜದ ಜೊತೆ ಆಟ ಆಡ್ತಿರ್ತವೆ ಅಥವಾ ಹೊರ್ಗಡೆ ಇರ್ತವೆ, ಮರಿಗಳಿರ್ತವೆ, ಇನ್ನೂ ಮೊಟ್ಟೆಗೆ ಬರ್ತಾ ಇರ್ತವೆ. ಹಾಗೆ ಒಂದು ಹದಿನೈದು ಕಾವಿಗೆ ಕೂತಿದ್ರೆ ಒಂದು ಹದಿನೈದು ಮರಿ ಇಳಿಸಿರ್ಬೇಕು. ಆಗ ನಮಗೆ ಅತಿ ಹೆಚ್ಚು ಲಾಭ. ನಮಗೆ ಮನೆಗೆ ಸಾಕು, ನಾವು ಹೊರಗಡೆ ಮಾರೋದಿಲ್ಲ, ನಾವು ಹೊರಗಡೆ ದುಡ್ಡು ಕೊಟ್ಟು ತಗೊಳ್ಳೋದಿಲ್ಲ. ಮನೇಲಿರೋ ಬರುವಂತಹ ನೆಂಟರುಗಳಿಗೆ, ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ಸಾಕು ಅಂದರೆ ಒಂದು ಹದಿನೈದರಿಂದ ಅಥವಾ ಹತ್ತರಿಂದ ಹದಿನೈದು ಕೋಳಿ ಸಾಕೊಂಡ್ರೆ ನಿಮಗೆ ಹೊರಗಡೆ ದುಡ್ಡು ಕೊಟ್ಟು ತಗೊಳ್ಳೋವಂಥ ನೆಸೆಸಿಟಿ ಇರೋದಿಲ್ಲ ವೀಕ್ಷಕರೇ. ಇವಕ್ಕೆ ತುಂಬ ಅತಿ ಹೆಚ್ಚು ಜಾಗ ಬೇಕು ಅಂತ ಏನಿಲ್ಲ. ನಾವು ಇವಕ್ಕೆ ಅಂತ ಜಾಗ ಮಾಡಿದ್ದೀವಿ ಮೊಟ್ಟೆಗೆಲ್ಲ, ಬಟ್ ಆದರೆ ಇವು ಆ ಜಾಗದಲ್ಲೇ ಕೂರಲ್ಲ, ಎಲ್ಲ ಹೋಗಿ ಮರಗಳ ಮೇಲೆ ಕುತ್ಕೊಂಡ್ಬಿಡ್ತವೆ ಸಂಜೆ ಆದರೆ ಸಾಕು. ಆದರೆ ಇವು ತುಂಬಾ ಪ್ರೊಟೆಕ್ಷನ್ ಬೇಕು ಇವಕ್ಕೂ ಸಹ. ಇವಕ್ಕೂ ಸಹ ನಾವು ಬೇರೆ ಪ್ರಾಣಿಗಳಿಂದ ರಕ್ಷಣೆ ಮಾಡಬೇಕು. ಇವಕ್ಕೆಲ್ಲ ಬುದ್ಧಿ ಜಾಸ್ತಿ. ನಮ್ಮನ್ನು ಬಿಟ್ಟು, ಅಂದರೆ ನಾರ್ಮಲ್ಲಾಗಿ ಓಡಾಡೋ ಮನುಷ್ಯರನ್ನ ಬಿಟ್ಟು, ಫ್ಯಾಮಿಲಿ ಮೆಂಬರ್ಸ್ನ ಬಿಟ್ಟು ಬೇರೆ ಯಾರೇ ಬಂದರು, ಈವನ್ ಮುಂಗ್ಸಿ ಹದ್ದು ಯಾರು ಬಂದರೂ ವಿಚಿತ್ರವಾಗಿ ಕೂಗ್ತವೆ. ನಾವು ಬಂದು ಫಸ್ಟ್ ಇದನ್ನು ನೋಡಿ ಕರ್ಕೊಳ್ಬೇಕು. ಮನೇಲಿ ಒಬ್ರು ಇರಬೇಕು. ಆದರೆ ಇವಕ್ಕೆ ಖರ್ಚು ಬರೋದಿಲ್ಲ, ನಾವು ಖರ್ಚನ್ನು ಕಡಿಮೆ ಇರುತ್ತೆ. ಅದು ಯಾಕೆ ನಾನು ಖರ್ಚು ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಇನ್ವೆಸ್ಟ್ ಮಾಡ್ದೇ ನಾವು ತಗೊಳ್ದೆ ತಗೊಂಬಾಗಿರುವಂತಹ ಒಂದು ಲಾಭ ಈ ಕೋಳಿ ಸಾಕಾಣಿಕೆಯಲ್ಲಿ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಯಾರಿಗೆಲ್ಲ ಈ ನಾಟಿ ಕೋಳಿಗಳ ಬಗ್ಗೆ ನಾನು ಕೊಟ್ಟಿರುವಂತಹ ಮಾಹಿತಿ ಇಷ್ಟ ಆಗಿದೆಯೋ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಲೀರಾ ಗ್ಲೇರ್ ಅನ್ನುವಂತಹ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನನ್ನು ತಪ್ಪದೇ ಒತ್ತಿ ವೀಕ್ಷಕರೇ. ಧನ್ಯವಾದಗಳು.